ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನೀವೇನಾದರೂ ಹೊಸದಾಗಿ BSNL ಸಿಮ್ನ ತೊಗೊಂಡಿರ್ತೀರ ಅಥವಾ ಯಾವುದೋ ಬೇರೆ ಜಿಯೋ ಅಥವಾ ಏರ್ಟೆಲಿಂದ ಪೋರ್ಟ್ ಆಗಿ ಹೊಸ ಸಿಮ್ BSNLನ ಪಡ್ಕೊಂಡಿರ್ತೀರ. ಆಗ ನಿಮಗೆ ಏನಪ್ಪ ಅಂದರೆ, ನೀವು ಅದನ್ನು ಮೊಬೈಲ್ಗೆ ಇನ್ಸ್ಟಾಲ್ ಮಾಡಿದ ನಂತರ ನೀವೇನಾದರೂ ಆ ಮೊಬೈಲಿಂದ BSNL ಸಿಮ್ಮಿಂದ ಫೋನ್ ಕಾಲ್ ಮಾಡ್ಬೋದು ಅಥವಾ ಫೋನ್ ಕಾಲ್ ಬರ್ಬೋದು, ಹಾಗೆ SMS ಕೂಡ ಮಾಡ್ಬೋದು. ಅದು ಆ್ಯಕ್ಟಿವ್ ಆಗಿರುತ್ತೆ. ಆದರೆ ನೆಟ್ ಮಾತ್ರ, ಮೊಬೈಲ್ ಡಾಟಾ ಮಾತ್ರ ವರ್ಕ್ ಆಗ್ತಾ ಇರಲ್ಲ. ಸೊ ಅದನ್ನು ಯಾವ ರೀತಿ ವರ್ಕ್ ಆಗೋ ಥರ ಮಾಡೋದು ಅನ್ನೋದ್ರ ಬಗ್ಗೆ ಈಗ ತಿಳ್ಕೊಳ್ಳೋಣ. ಸೊ ಅದಕ್ಕೂ ಮುಂಚೆ ನಂದೊಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನಮ್ಮ ಚಾನಲ್ನ subscribe ಆಗಿಲ್ಲ ಅಂದರೆ ಈಗಲೇ subscribe ಆಗಿ, ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಒಂದು Like ಮಾಡಿ ಫ್ರೆಂಡ್ಸ್, ಮರೆಯದೆ. ಸೊ ನೋಡೋಣ ಬನ್ನಿ. ಸೊ ಈಗ ನಾವು BSNLನ ಸಿಮ್ನ ಹೊಸದಾಗಿ ತೊಗೊಂಡಾಗ ಅದನ್ನು ಮೊಬೈಲ್ ಡಾಟಾನ ಯಾವ ರೀತಿ ನಾವು ಆ್ಯಕ್ಟಿವೇಟ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಸೊ ಮೊದಲಿಗೆ ಏನು ಮಾಡಬೇಕಪ್ಪ ಅಂದರೆ, ನೀವು ನಿಮ್ಮ ಮೊಬೈಲಲ್ಲಿ ಸೆಟ್ಟಿಂಗನ್ನು ಓಪನ್ ಮಾಡಿ. ಅದಾದ ನಂತರ ಈ ರೀತಿ ಬರುತ್ತೆ. ಇಲ್ಲಿ ನೋಡ್ಬೋದು, ನೆಟ್ವರ್ಕ್ ಆ್ಯಂಡ್ ಇಂಟರ್ನೆಟ್ ಅನ್ನೋ ಒಂದು ಆಪ್ಷನ್ಸನ್ನು ಕ್ಲಿಕ್ ಮಾಡ್ಕೊಳ್ಳಿ. ಅದಾದ ನಂತರ ನೋಡ್ಬೋದು, ಇಲ್ಲಿ SIM card and mobile network ಅಂತ ಇನ್ನೊಂದು ಆಪ್ಷನ್ ಸಿಗುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು, ನಿಮಗೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಮೊಬೈಲ್ ಡಾಟಾ ಅನ್ನೋ ಒಂದು ಆಪ್ಷನ್ಸ್ ಇದೆ ನೋಡಿ. ಅಲ್ಲಿ ನೀವು ಯಾವ ಸ್ಲಾಟಿಗೆ ನಿಮ್ಮ BSNL ಸಿಮ್ಮನ್ನು ಹಾಕಿರ್ತಾರೋ ಆ ಸಿಮ್ ಸ್ಲಾಟನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ನಿಮ್ಮ ಮೊಬೈಲ್ ಡಾಟಾ ಆ ಸಿಮ್ ಮುಖಾಂತರ ವರ್ಕ್ ಆಗುತ್ತೆ. ಹಾಗಾಗಿ ನೀವು BSNLನ ಯಾವ ಸ್ಲಾಟಲ್ಲಿ ಸೆಲೆಕ್ಟ್ ಮಾಡಿರ್ತಾರೋ ಆ ಸಿಮ್ಮನ್ನು ಸೆಲೆಕ್ಟ್ ಮಾಡಿ. ಸಿಮ್ 1 ಆಗಿದ್ರೆ ಸಿಮ್ 1 ಅಥವಾ ಸಿಮ್ 2 ಆಗಿದ್ರೆ ಸಿಮ್ 2 ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಈಗ ನೀವು BSNL sim ಡಾಟಾನ ನೀವು ಆನ್ ಮಾಡಿರ್ತೀರ. ಸೊ ಅದಾದ ನಂತರ ನೀವು ಏನು ಮಾಡಬೇಕಪ್ಪ ಅಂದರೆ, ಸೊ ನಿಮ್ಮ ಮೆಸೆಂಜರ್ಗೆ ಬನ್ನಿ. ಸೊ ಮೆಸೇಜರ್ಗೆ ಬಂದ್ಬಿಟ್ಟು ನೋಡ್ಬೋದು, ಸ್ಟಾರ್ಟ್ ಚಾಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ 1925 ಅನ್ನೋ ಒಂದು ನಂಬರ್ಗೆ ನೀವು SMS ಮಾಡಬೇಕಾಗತ್ತೆ. ಸೊ 1925 ನಂಬರನ್ನು ಟೈಪ್ ಮಾಡಿಕೊಂಡು ಅದರಲ್ಲಿ ನೀವು ಏನಂತ ಮೆಸೇಜ್ ಮಾಡಬೇಕಪ್ಪ ಅಂದರೆ, ಸ್ಟಾರ್ಟ್ ಅಂತ ಮೆಸೇಜ್ ಮಾಡಬೇಕಾಗತ್ತೆ. ಅದು ಕ್ಯಾಪಿಟಲ್ ಲೆಟರಲ್ಲಿ ಇರಬೇಕಾಗತ್ತೆ. START start ಅಂತ ಟೈಪ್ ಮಾಡಿ ಸೆಂಡ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಸೆಂಡ್ ಅಂತ ಕ್ಲಿಕ್ ಮಾಡಿ. ಅದಾದ ಇದು ಪಾಪ ಬರುತ್ತೆ. ಇಲ್ಲಿ ಅಲೋ ಅಂತ ಕೊಡಿ, ಯಾಕಂದರೆ ಹೊಸ ನಂಬರ್ ಆಗಿರೋದ್ರಿಂದ. ಅದಾದ ನಂತರ ನೋಡ್ಬೋದು, ಒಂದು 2 ಮಿನಿಟ್ಸ್ ಬಿಟ್ಟು ನಿಮಗೆ ಈ ರೀತಿಯಾಗಿ ನಿಮಗೆ ಒಂದು ಮೆಸೇಜ್ ಕೂಡ ನಿಮಗೆ BSNL ಕಡೆಯಿಂದ ಬಂದಿರುತ್ತೆ. ಸೊ ಅದೇನಂತ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು. "Dear customer, your request for data service is received, will be provisioned and intimated shortly" ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ಏನು ರಿಕ್ವೆಸ್ಟನ್ನು ನಾವು ತೊಗೊಂಡಿದ್ವಿ, ಸ್ವಲ್ಪ ಹೊತ್ತಲ್ಲೇ ನಿಮಗೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀವಿ ಅಂತಂದು ಮೆಸೇಜ್ ಕೂಡ ಮಾಡಿದ್ದಾರೆ. ಅದಾದ ನಂತರ ಮತ್ತೆ ಒಂದು 1 ಮಿನಿಟಲ್ಲೇ ಮತ್ತೊಂದು ಮೆಸೇಜ್ ಬರುತ್ತೆ. ನಾವು ಅದು ಕೂಡ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಇಲ್ಲಿ ಏನಂತ ಬಂದಿದೆಯಪ್ಪ ಅಂದರೆ, "Your request is received, PL wait for confirmation message, BSNL mobile" ಅಂತ ಈ ರೀತಿಯಾಗಿ ಇನ್ನೊಂದು ಮೆಸೇಜ್ ಬರುತ್ತೆ. ನಿಮ್ಮ ಏನು ನೀವು ರಿಕ್ವೆಸ್ಟನ್ನು ಸಬ್ಮಿಟ್ ಮಾಡಿದ್ರೋ ಅದನ್ನು ನಾವು ರಿಸೀವ್ ಮಾಡ್ಕೊಂಡಿದ್ವಿ, ನಾವು ಸ್ವಲ್ಪ ಹೊತ್ತಲ್ಲೇ ನಿಮಗೆ ಆ ಕನ್ಫರ್ಮೇಷನ್ ಮೆಸೇಜನ್ನು ಕಳಿಸ್ತೀವಿ ಅಂತ. ಅಂದರೆ ಈ ಮೆಸೇಜ್ ಬಂದ ನಂತರ ವಿತಿನ್ ಒಂದು 30 ಮಿನಿಟ್ಸ್ ಒಳಗಡೆ ನಿಮಗೆ ಇನ್ನೊಂದು ಕನ್ಫರ್ಮೇಷನ್ ಮೆಸೇಜ್ ಬರುತ್ತೆ. ಆ ಮೆಸೇಜ್ ಬಂದ ನಂತರ ನೀವು BSNL ಸಿಮ್ಮನ್ನು ಏನು ಮೊಬೈಲ್ ಡಾಟಾ ಇರುತ್ತೆ, ಸೊ ಅದನ್ನು ಯೂಸ್ ಮಾಡ್ಕೊಳ್ಬೋದು. ಸೊ ಹಾಫ್ ಆನ್ ಅವರ್ ಬಿಟ್ಟ ನಂತರ ಯಾವ ರೀತಿ ಮೆಸೇಜ್ ಬರುತ್ತೆ ಅಂತ ನಾನು ಕೂಡ ತೋರಿಸ್ತೇನೆ, ನೋಡ್ಬೋದು ಇಲ್ಲಿ. ಅಂದರೆ ನೋಡ್ಬೋದು ಇಲ್ಲಿ, "Dear customer, as per your request, data service started. To stop service, send SMS stop to 1925 or call 1925 BSNL Karnataka ಅಂತ ಬಂದಿದೆ. ಅಂದರೆ ನೀವು ಕಳಿಸಿರ್ತಕ್ಕಂಥ ರಿಕ್ವೆಸ್ಟಿಗೆ ಸಬ್ಮಿಟ್ ಮಾಡಿದ್ವಿ, ತೊಗೊಂಡಿದ್ವಿ, ಹಾಗೆ ನಿಮ್ಮ ನೆಟ್ ಏನು ಕೂಡ ಇವಾಗ ವರ್ಕ್ ಆಗುತ್ತೆ, ಸ್ಟಾರ್ಟ್ ಮಾಡ್ಬೋದು ಅಂತ. ಒಂದು ವೇಳೆ ನೀವು ಆ ನೆಟ್ ಮೊಬೈಲ್ ಡಾಟಾ ಸರ್ವಿಸನ್ನು ನೀವು ಸ್ಟಾಪ್ ಮಾಡಬೇಕಂದ್ರೆ ಮತ್ತೆ 1925ಗೆ ಸ್ಟಾಪ್ ಅಂತ SMS ಮಾಡಿದರೆ ನಿಮ್ಮ ಮೊಬೈಲ್ ಡಾಟಾ ಸರ್ವಿಸ್ ಏನಿರುತ್ತೆ ಅದು ಕೂಡ ಸ್ಟಾಪ್ ಆಗುತ್ತೆ. ಈ ರೀತಿಯಾಗಿ ಮೆಸೇಜ್ ಬಂದಿದೆ. ಇದಾದ ನಂತರ ನೀವು ಆರಾಮಾಗಿ BSNL ಸಿಮ್ನ ಮೊಬೈಲ್ ಡಾಟಾ ನೆಟ್ವರ್ಕನ್ನು ಈಸಿಯಾಗಿ ಯೂಸ್ ಮಾಡ್ಕೊಳ್ಬೋದು. ಸೊ ನೋಡಿದ್ರಲ್ಲ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂದ್ಕೊಳ್ತೀನಿ. ಇಷ್ಟವಾಗಿದ್ದರೆ ಒಂದು ಲೈಕನ್ನು ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ friends. So thank you for watching, take care.